ಕುಡಿಯಲು ಹಣ ಕೊಡಲಿಲ್ಲ ಎಂದು ಮರವೇರಿ ಕುಳಿತ ಕುಡುಕ ಕುಡಿದ ಮತ್ತಿನಲ್ಲಿ ಇಲ್ಲೊಬ್ಬ ಅಸಾಮಿ ಮರವೇರಿ ಕುಳಿತ ಪ್ರಸಂಗ ಜರುಗಿದೆ. ಹೌದು, ಇದು ಮೊಳಕಾಲ್ಮೂರು ತಾಲೂಕಿನ ಸೂಲೇನಹಳ್ಳಿ ಗ್ರಾಮದ ಮುಖ್ಯ ರಸ್ತೆಯ ಪಕ್ಕದಲ್ಲಿರುವ ಹೊಲದಲ್ಲಿ ಹುಣಸೆ ಮರ ಹೇರಿ ಇದೇ ಗ್ರಾಮದ ನಾಗರಾಜ್ ಮನೆಯವರಿಗೆ ಬೆದರಿಸಲು ಮರವೇರಿ ಕೂತಿದ್ದಾನೆ.
ಏನಕ್ಕಪ್ಪ ಎತ್ತಿರೋದ್ ಮರ ಎತ್ತಿರೋದ್ ಏನಕ್ಕೆ?
ಸ್ಥಳೀಯರು ಮತ್ತು ಕುಟುಂಬಸ್ಥರು ಈತನಿಗೆ ಏನೇ ತಿಳಿ ಹೇಳಿದ್ರೂ ಕೂಡ ಮರ ಇಳಿದು ಬರಲಿಲ್ಲ. ಈ ವೇಳೆ ಸ್ಥಳೀಯರು 112ಗೆ ಮಾಹಿತಿ ಮುಟ್ಟಿಸಿದ್ದಾರೆ. ಸ್ಥಳಕ್ಕೆ ಬಂದ 112 ಸಿಬ್ಬಂದಿಗಳು ಗ್ರಾಮಸ್ಥರ ಸಹಾಯದಿಂದ ಮರವೇರಿ ಕುಳಿತ ನಾಗರಾಜ್ ಅವರನ್ನ ಕೆಳಗಿಳಿಯುವಂತೆ ದುಂಬಾಲು ಬಿದ್ರೂ ಸಹ ಮಾತು ಕೇಳಲಿಲ್ಲ. ಸತತವಾಗಿ 1 ಗಂಟೆ ಕಾಲ ಸತಾಯಿಸಿದ ಸ್ಥಳದಲ್ಲಿದ್ದ ಯುವಕ ಮರವೇರಿ ಆತನನ್ನ ಮರದಿಂದ ಕೆಳಗಿಳಿಸಿದ.
ಇಳಿ, ಮರ ಇಳಿ.
ಯಾವ ಕಾರಣಕ್ಕಾಗಿ ಮರ ಏರಿ ಕುಳಿತೆ ಎಂದು ಕೇಳಿದ್ರೆ ಈತನನ್ನ ಕೇಳಿದ್ರೆ ನನಗೆ ಮನೆಯಲ್ಲಿ ಕುಡಿಯಲಿಕ್ಕೆ ಹಣ ಕೊಡಲಿಲ್ಲ, ಅದಕ್ಕಾಗಿ ನಾನು ಮರವೇರಿ ಕುಳಿತೆ ಎಂದಿದ್ದಾನೆ.
ಮರ ಹತ್ತಿರೋದೇನಕ್ಕೆ?
ಕುಡುಕ ಮಾಡಿದ ಈ ಅವಾಂತರದಿಂದ ಗ್ರಾಮದಲ್ಲಿ ಕೆಲ ಕಾಲ ಆತಂಕ ಉಂಟಾಗಿತ್ತು. ಕೊನೆಗೆ 112 ಸಿಬ್ಬಂದಿಗಳಾದ ಭೀಮಣ್ಣ, ರಮೇಶ್ ಮಧ್ಯಪ್ರವೇಶದಿಂದಾಗಿ ಪರಿಸ್ಥಿತಿ ತಿಳಿಗೊಂಡದ್ದು. ಈತನನ್ನ ಸಿಬ್ಬಂದಿಗಳು ಮನೆಗೆ ಬಿಟ್ಟು ಬಂದಿದ್ದಾರೆ.
ಬರ್ತಾನ ಬಾ, ಬಾರ್ಲೇ ಬಾರ್ಲಗಣ ಬಾಪ, ಸಾಕ್ ಬಿಡಿ ಸರ್. ಏನ್
ಎಲ್ಲ ಜನನಾಗ ಮಾಡ್ತೀಯಲ್ಲ, ಎಲ್ಲ ಬಂದ
ಮಗನ ಬಾರಲ್ಲಿ ಹೇಳ್ದು.
ಮಾತಾಡುವಂತ ಇಳಿಯಲ್ಲ ಕೆಳಕ್, ನೀನ್ ಯಾರು ಬಡಿಯಲ್ಲ ಇದ್ದೆ ಅಂದಾಗ.
ಅಪ್ಪ, ನೀನು ಇಳಿದ್ರೆ ಬಚ್ಚವಾಗ್ತಿ ನೋಡು.
ಪೊಲೀಸ್ ಏನು ಮಾಡೋರು ಬಾರ ನೀನ್.
ಅವ್ರಿಗೆ ನೀನು ಮಾತ್ ಕೇಳಿ ಇಳಿವಲ್ಲ ಲೇ.
ನೀನ್ ಇಳಿಯಪ್ಪ ಕೆಳಕ್.
ನೀನು ನಿನ್ನ ಬಿಡಲ್ಲ ಬಾ.
ನಿನ್ ಬಡಿಗೊಡಲ್ ಇಳಿ ಕೆಳಕ್, ಆಮೇಲೆ ಹೇಳುವ. ನಿನಗೆ ರಕ್ಷಣೆ ಮಾಡಕ್ ಬಂದಾರ ಬಾರಯ್ಯ. ಯಾಕೆ ನಾಕತ್ತಿ ಸುಮ್ ಸುಮ್ನೆ ಬಾರ. ಏನ್ ಅಂತದ್ ಏನಾಗೈತೆ ಬಾರ, ಕೇಳ್ತಾರ ಬಾರ, ಕೆಳಕ್ ಬಾರ. ನಿನ್ಗೆ ಏನ್ ಅನ್ಯಾಯ ಆಯ್ತು ಬಾರ ಮನೆಗೆ. ಏನಮ್ಮ, ಯಾರನ್ನ ಬೈದಿದ್ರೇನಮ್ಮ? ನೋಡಲ್ ಪಡಿಗೆ ನೋಡಲ್ಲ.
ಎದ್ದಾಳ ಎದ್ದಾಳ ಲೇ ಬೇಕ. ಲೇ ಮೆಲ್ಲಕ.
ದಾರ ಮಜ ಪಡಿಗೆ ದಾರ. ದಾರ ಮಜ ಪಡಿಗೆ ದಾರ.